ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 12, 2025ರಂದು ಮೈಸೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಯ ಕಾರ್ಯಕ್ರಮ ಕುರಿತು ಡಾಕ್ಟರ್ ಪುಷ್ಪಾ ಅಮರ್ನಾಥ್, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ mysuru ವಿಭಾಗದ ಉಸ್ತುವಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರುಣ್ ಕುಮಾರ್, ಹುಣಸೂರು ಬಸವಣ್ಣ ಉಪಸ್ಥಿತರಿದ್ದರು.
ಮೊದಲನೇದಾಗಿ ನಾನು ಬಹಳ ಸಂಭ್ರಮದಿಂದ ಹೇಳಲಿಕ್ಕೆ ಇಚ್ಛಿಸ್ತೀನಿ, 500 ಕೋಟಿ ಸಂಭ್ರಮ ಅಂದ್ರೆ 5 ಶತಕ ಸಂಭ್ರಮ, ಮಹಿಳಾ ಸಂಭ್ರಮವನ್ನ ನಮ್ಮ ರಾಜ್ಯ ಆಚರಣೆ ಮಾಡ್ತಾ ಇದೆ. ಇದು ಶಕ್ತಿ ಸಂಭ್ರಮ, ಮಹಿಳಾ ಶಕ್ತಿ ಸಂಭ್ರಮ 500 ಕೋಟಿ. ಏನಪ್ಪಾ ಇದ್ರ ಅರ್ಥ ಅಂದ್ರೆ, 14ನೇ ತಾರೀಕಿಗೆ ಸರಿಯಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಪ್ರಯಾಣ ಮಾಡಿದಂತಹ ಸಂಖ್ಯೆ ಎಷ್ಟು ಬಾರಿ ಪ್ರಯಾಣ ಮಾಡಿದ್ರು ಅಂದ್ರೆ 500 ಕೋಟಿಯಷ್ಟು. ಇದು ಇತಿಹಾಸದ ಒಂದು ಮೈಲುಗಲ್ಲನ್ನ ಬರೀತಕ್ಕಂಥ ಒಂದು ದಿನವಾಗಲಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಂತಹ ಶ್ರೀ ಸಿದ್ದರಾಮಯ್ಯನವರ ಮತ್ತು ಶ್ರೀ DK Shivakumar ಅವರ ನಮ್ಮ ಗ್ಯಾರಂಟಿ ಸರ್ಕಾರ ಇವತ್ತು ಮಹಿಳೆಯರಿಗೆ ಸ್ವಾಭಿಮಾನದ ಶಕ್ತಿಯನ್ನ ಕೊಡೋದ್ರ ಮುಖಾಂತರ ಈ 500 ಕೋಟಿ ಮೈಲುಗಲ್ಲನ್ನು ತಲುಪಲಿಕ್ಕೆ ಶಕ್ತಿಯನ್ನ ಕೊಟ್ಟಿದೆ. ಅದನ್ನ ನಾವು ಖಂಡಿತ ಸಂಭ್ರಮಿಸ್ಬೇಕಲ್ವಾ? ಹೇಳಿ ಕೇಳಿ ನಮ್ದು ಬಡವರ ಪರವಾದಂತಹ, ದೀನದಲಿತರ ಪರವಾದಂತಹ, ರೈತಾಪಿ ವರ್ಗದ ಪರವಾದಂತಹ, ಮುಖ್ಯವಾಗಿ ಮಹಿಳೆಯರ ಪರವಾದಂತಹ ಸರ್ಕಾರ, ಅನೇಕ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನ ಕೇಂದ್ರೀಕೃತವಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ. ಈ ಒಂದು ದೇಶದಲ್ಲೇ ಇದು ಒಂದು ಇತಿಹಾಸವನ್ನ ಬರೀತಕ್ಕಂತಹ ಒಂದು ಸಂಭ್ರಮ ಪಡ್ತಕ್ಕಂಥ ಒಂದು ದಿನ ಅಂದ್ರೆ ತಪ್ಪಾಗೋದಿಲ್ಲ. ನಾನು ಇದನ್ನ ಈ ಒಂದು ಸಂಭ್ರಮವನ್ನ ನಮ್ಮ ಎರಡನೇ, ನಾನು ಸ್ವಾತಂತ್ರ್ಯ ಬಂದಾಗ ನಾವಂತೂ ಹುಟ್ಟಿರ್ಲಿಲ್ಲ, ನಾವ್ಯಾರು ಹುಟ್ಟಿರ್ಲಿಲ್ಲ 1947ರಲ್ಲಿ. ಆಗ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಮಹಾತ್ಮ ಗಾಂಧೀಜಿಯವರು ಒಂದು ಕನಸನ್ನ ಕಟ್ಟಿದ್ರು, ಏನು, ಮಧ್ಯರಾತ್ರಿಯಲ್ಲಿ ಕೂಡ ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಓಡಾಡಿದ್ರೆ ಅವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅನ್ನುತ್ತ ನಾವು ಭಾವಿಸ್ಬೇಕು ಅಂತ ಹೇಳಿ. ಆದ್ರೆ ಇನ್ನೂ ಆ ದಿನ ಬರ್ಲಿಲ್ಲ. ಆದ್ರೆ ಅಟ್ಲೀಸ್ಟ್ ಆದ್ರೆ ಒಂದು ಸಮಾಧಾನಕರವಾದಂತ ಒಂದು ವಿಚಾರ ಏನಂತಂದ್ರೆ, ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಆ ಒಂದು ಸಾರಿಗೆ ಸ್ವಾತಂತ್ರ್ಯವನ್ನ ಅನುಭವಿಸ್ತಕ್ಕಂಥ ಒಂದು ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಹೆಣ್ಣು ಮಕ್ಕಳು ನಿರ್ಭಡೆಯಿಂದ, ಸ್ವಾಭಿಮಾನದಿಂದ, ಸ್ವಾತಂತ್ರ್ಯದಿಂದ ಇವತ್ತು ಬಸ್ನಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗಿದು ನಿಜವಾಗ್ಲಿ ಒಂದು ಸಾಮಾಜಿಕವಾಗಿ ಒಂದು ಕ್ರಾಂತಿಕಾರಕವಾದಂಥ ಒಂದು ಸ್ವಾಭಿಮಾನದ ಸ್ವಾತಂತ್ರ್ಯ ಇದು ಹೆಣ್ಣುಮಕ್ಕಳಿಗೆ ಅಂತ ನಾನು ಈ ಒಂದು ವಿಚಾರವನ್ನು ನಾನು ಬಣ್ಣಿಸ್ಲಿಕ್ಕೆ ಇಚ್ಛಿಸ್ತೀನಿ. ಹೌದು, ಇದನ್ನ ನಾವು ತುಂಬಾ ಜನ ಇದನ್ನ ಕೇವಲವಾಗಿ ಬಹಳ ಹಗುರವಾಗಿ ಮಾತಾಡ್ತಾರೆ. ಆದ್ರೆ ಮಾತಾಡೋರ್ಗೆ ನಾನು ಒಂದು ಸ್ಪಷ್ಟ ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛಿಸ್ತೀನಿ. ನಾನು ಒಬ್ಬ ಮಹಿಳೆ, ನಾನು ನೋಡಿದ್ದೀನಿ ನಮ್ಮ ಊರಿನಲ್ಲಿ ಇರ್ತಕ್ಕಂತಹ ತಾಯಂದಿರ, ಅಕ್ಕ ತಂಗಿಯರ ದುಃಖ ದುಮ್ಮಾನಗಳನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ. ನಾನು ಕೂಡ ಅವ್ರ ಹತ್ರ ಮಾತನಾಡಿದ್ದೀನಿ. ನಾನು ಪಂಚಾಯತ್ ವ್ಯವಸ್ಥೆಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ. ಪಂಚಾಯತ್ ಅಂದ್ರೆ ಸ್ಥಳೀಯ ಒಂದು ಏನು ನಾವು ಗೌರ್ಮೆಂಟ್ ಅನ್ನ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ. ಅದರಲ್ಲಿ ನಾವು ಅತಿ ಹೆಚ್ಚು ಗ್ರಾಮ ಪಂಚಾಯತ್ನಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮಹಿಳೆಯರೊಟ್ಟಿಗೆ ನಾನು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಆದ್ರೆ ಇವತ್ತು ಈ ಒಂದು ಗ್ಯಾರಂಟಿಯಿಂದ ಸಿಕ್ಕಿರ್ತಕ್ಕಂತಹ ಒಂದು ಸಾರಿಗೆ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿಯನ್ನ ಬರೆದಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದನ್ನ ಸಂಭ್ರಮ ಮಾಡ್ತಕ್ಕಂತಹ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ 14ನೇ ತಾರೀಕು ಸೋಮವಾರ ಇಡೀ ರಾಜ್ಯದಲ್ಲಿ ಏಕಕಾಲದಲ್ಲೇ ಬೆಳಿಗ್ಗೆ ಎಲ್ಲ ತಾಲೂಕು ಪಂಚಾಯತ್ ಕೇಂದ್ರಗಳ, ತಾಲೂಕು ಕೇಂದ್ರಗಳಲ್ಲಿ ನಾವು ನಮ್ಮ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಭ್ರಮವನ್ನ ನಾವು ಮಹಿಳಾ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಈ ಒಂದು ಗ್ಯಾರಂಟಿ ಚೇರ್ಮನ್ ಅವರಾದಂತಹ ರೇವಣ್ಣ ಅವರು ಈಗಾಗಲೇ ನಮಗೆ ಸೂಕ್ತ ನಿರ್ದೇಶನಗಳನ್ನ, ಮಾರ್ಗದರ್ಶನವನ್ನ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಒಂದು ಝೂಮ್ ಅಲ್ಲಿ ನಾವು ಎಲ್ಲ ಮಾತುಕತೆಯನ್ನ ಮಾಡಿ ನಮ್ಮ ಅಧಿಕಾರಿಗಳೊಟ್ಟಿಗೆ ಚರ್ಚಿಸಿ ಯಾವ ರೀತಿಯ ಒಂದು ಸಂಭ್ರಮವನ್ನ ಆಚರಣೆ ಮಾಡ್ಬೋದಂತ ರೂಪುರೇಷೆಗಳನ್ನ ಹಾಕೊಂಡಿದ್ದೇವೆ. ಅವತ್ತು ನಾವು ತಾಲೂಕು ಕೇಂದ್ರಗಳಲ್ಲಿ ಒಂದು ಬಸ್ ಜೊತೆಗೆ ನಾವು ಕೂಡ ಆ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ದಿನ. ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ತಾಲೂಕಿನ ಗ್ಯಾರಂಟಿಯ ಅಧ್ಯಕ್ಷರುಗಳು ಈ ಒಂದು ಸಂಭ್ರಮದ ಆಚರಣೆ ನಡೆಸ್ಕೊಡ್ಬೇಕಂತ ಈಗಾಗಲೇ ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಈ ಒಂದು ವಿಚಾರವನ್ನ ಮಾಧ್ಯಮದ ಮುಖಾಂತರ ನನ್ನ ರಾಜ್ಯದ ಕರುನಾಡಿನ ನನ್ನ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಹಂಚಿಕೊಳ್ಳಿಕ್ಕೆ ಇಚ್ಛಿಸ್ತೇನೆ. 500 ಕೋಟಿ ಏನು ನಾವು ಸಾರಿಗೆಯನ್ನ ಒಂದು ತಲುಪತಕ್ಕಂಥ ಈ ಒಂದು ಮೈಲುಗಲ್ಲನ್ನು ನಾವು ಸಿಹಿಯನ್ನ ಹಂಚೋದ್ರ ಮುಖಾಂತರ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಒಂದು ಮಹಿಳೆಯರೊಟ್ಟಿಗೆ, ಅಕ್ಕ ತಂಗಿಯರೊಟ್ಟಿಗೆ ನಾವು ಇದನ್ನು ಆಚರಣೆ ಮಾಡ್ತೇವೆ. ಮತ್ತು ಆ ಬಸ್ ಕಂಡಕ್ಟ್ ನಿರ್ವಾಹಕರು ಮತ್ತು ಬಸ್ ಚಾಲಕರ ಜೊತೆಗೆ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸಾರಿಗೆ ಶಕ್ತಿ ಮಹಿಳಾ ಸಂಭ್ರಮ 500 ಕೋಟಿ ಅಂತ ನಾವು ಒಂದು mysuru ಜಿಲ್ಲೆಗೆ ಒಂದು ಕ್ಯಾಪ್ಷನ್ ಅಡಿಯಲ್ಲಿ ನಾವು ಈ ಒಂದು ಸಂಭ್ರಮವನ್ನ ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದಕ್ಕೆ ಎಲ್ಲ ಮಹಿಳೆಯರಿಗೆ, ಎಲ್ಲ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ನಾನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮಗೆ ನಾನು ತುಂಬ ಹೃದಯದ ಪ್ರೀತಿಯ ಒಂದು ಶುಭಾಶಯಗಳನ್ನು ಕೋರ್ಲಿಕ್ಕೆ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷೆಯಾಗಿ ನಾನು ನಮ್ಮೆಲ್ಲ ಸಮಿತಿಯ ಒಂದು ಇಡೀ ರಾಜ್ಯದ ಸಮಿತಿಯ ಸದಸ್ಯರ ಪರವಾಗಿ ನಾನು ಕೋರ್ತಾ ಇದ್ದೇನೆ ಅನ್ನೋದು ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಪ್ರತಿಯೊಂದು ತಾಲೂಕುಗಳು 224 ತಾಲೂಕು ಕೇಂದ್ರಗಳಲ್ಲೂ ಕೂಡ ಏಕಕಾಲದಲ್ಲಿ ಈ ಒಂದು ಆಚರಣೆಯನ್ನ ನಾವು ಇಡೀ ರಾಜ್ಯ ಸಂಭ್ರಮ ಪಡ್ತಕ್ಕಂಥ ದಿನ 14. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಈಗಾಗಲೇ 500 ಕೋಟಿ ಅಂತ ಏನು ನಾನು ಹೇಳ್ತಾ ಇದ್ದೆ, ನಮ್ಮ mysuru ಜಿಲ್ಲೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಪ್ರಯಾಣಿಕರ ಸಂಖ್ಯೆ ಕೋಟಿಗಳಲ್ಲಿ 46.67 ಕೋಟಿಯಷ್ಟು ಪ್ರಯಾಣಿಕರು ಈಗಾಗಲೇ ನಮ್ಮ mysuru ಜಿಲ್ಲೆ ಒಂದೇ ಜಿಲ್ಲೆಯಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ಅಂಕಿಅಂಶ ನಮ್ಮ ಅಧಿಕಾರಿಗಳು ನೀಡಿದ್ದಾರೆ. ಹಾಗೆಯೇ ಶಕ್ತಿ ಯೋಜನೆಯ ಪ್ರಯಾಣಿಕರ ಸಂಖ್ಯೆ 31.04, ಅದರಲ್ಲಿ 46.67 ಕೋಟಿ ಜನ ಪ್ರಯಾಣ ಮಾಡಿದರೆ, ಅದರಲ್ಲಿ ಶಕ್ತಿ ಅಂದ್ರೆ ಮಹಿಳೆಯರು ಪ್ರಯಾಣ ಮಾಡಿದಂಥದ್ದು 31.04 ಕೋಟಿಗಳು. ಇದರಲ್ಲಿ ಶಕ್ತಿ ಯೋಜನೆಗೆ ನಮ್ಮ mysuru ಜಿಲ್ಲೆಯಲ್ಲಿ ವ್ಯಯವಾದಂತಹ ಒಂದು ವೆಚ್ಚ ಈ ಒಂದು ಪ್ರಯಾಣಕ್ಕೆ, ಉಚಿತ ಪ್ರಯಾಣಕ್ಕೆ 776.48 ಕೋಟಿ, 776.48 ಕೋಟಿಯಷ್ಟು ನಾವು ಹಣವನ್ನ ಉಚಿತವಾಗಿ ಮಹಿಳೆಯರಿಗೆ ನೇರವಾಗಿ ಅವರ ಪ್ರಯಾಣಕ್ಕೆ ನಾವು ನಮ್ಮ ಸರ್ಕಾರ ಸಹಾಯ ಮಾಡಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಹಾಗಾದ್ರೆ ರಾಜ್ಯದಲ್ಲಿ ಇದರ ಎಷ್ಟಾಗ್ತಿತ್ತು ಈ ಒಂದು ಹಣ ಅಂತಂದ್ರೆ 12,733.80 ಕೋಟಿ, 12,733.80 ಕೋಟಿಯಷ್ಟು ಹಣ ನೇರವಾಗಿ ಮಹಿಳೆಯರಿಗೆ ತಲುಪಿದೆ ಅನ್ನೋದನ್ನ ನಾನು ಸಂಭ್ರಮದಿಂದ, ಆತ್ಮವಿಶ್ವಾಸದಿಂದ, ಬಹಳ ಧೈರ್ಯದಿಂದ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇಷ್ಟು ದೊಡ್ಡ ಒಂದು ಮೊತ್ತವನ್ನ ಯಾರೂ ಕೂಡ ನೇರವಾಗಿ ಯಾವತ್ತಿಗೂ ಕೂಡ ಯಾವ ಸರ್ಕಾರದಲ್ಲೂ ಕೂಡ ಇಡೀ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆನೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಒಂದು ಅಂಕಿಅಂಶದ ಜೊತೆಗೆ ನಾನು ಈ ಒಂದು ಎರಡನೇ ವಿಚಾರಕ್ಕೆ ಬರ್ತೀನಿ. ನಮ್ಮ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಬಹಳ ಯಶಸ್ವಿಯಾಗಿ, ಬಹಳ ವ್ಯವಸ್ಥಿತವಾಗಿ ಇದರಲ್ಲಿ ತುಂಬಾ ಸವಾಲುಗಳು, ಏನು ಬಹಳ ಇದು ತುಂಬಾ ಸುಲಭದ ವಿಚಾರವಲ್ಲ. ಏನು ಉಚಿತವಾಗಿ ಪ್ರಯಾಣವನ್ನ ಕೊಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನ ಕೊಡ್ತಕ್ಕಂಥ ಯೋಜನೆಯನ್ನ ರೂಪುಗೊಳಿಸ್ಲಿಕ್ಕೆ, ಅದನ್ನ ಸಕ್ಸಸ್ ಮಾಡ್ಲಿಕ್ಕೆ, ಅದರ ಒಂದು ಸಕ್ಸಸ್ ಹಿಂದೆ ನಮ್ಮ ಅಧಿಕಾರಿಗಳ ತಂಡ ಇದೆ. ಪ್ರಯಾಣಿಕರ ಒಟ್ಟಿಗೆ, ನಮ್ಮ ಹೆಣ್ಣುಮಕ್ಕಳೊಟ್ಟಿಗೆ ಅಧಿಕಾರಿಗಳು, ಬಸ್ ಕಂಡಕ್ಟರ್ಗಳು, ನಿರ್ವಾಹಕರು ಮತ್ತು ಆ ಬಸ್ ಚಾಲಕರು ಕೂಡ, ವಾಹನ ಚಾಲಕರು ಕೂಡ ಇದರ ಭಾಗಿಯಾಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಸಣ್ಣ ಗೌರವ ಸಮರ್ಪಣೆಯನ್ನ ನಾವು ಅವತ್ತಿನ ದಿನದಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡುವಂತ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಸಾರಿಗೆ ಸಚಿವರು ಅವ್ರ ಬಗ್ಗೆ ನಾನು ಹೇಳಿಲ್ಲ ಅಂದ್ರೆ ಬಹುಶಃ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಅಥವಾ ಪತ್ರಿಕಾಗೋಷ್ಠಿಗೆ ಅರ್ಥ ಸಿಕ್ಕೋದಿಲ್ಲ. ಸಾರಿಗೆ ಸಚಿವರಾಗಿ ರಾಮಲಿಂಗಾರೆಡ್ಡಿ ಸಾಹೇಬ್ರು ಬಹಳಷ್ಟು ಬಹಳಷ್ಟು ವಿಶೇಷವಾಗಿ ಒಂದು ಇಲಾಖೆಯನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಬಹಳ ಹಿರಿಯರು, ಅನುಭವವುಳ್ಳವರು. ಹಾಗಾಗಿ ಅವರು ಹೊಸ ಹೊಸ ಚಿಂತನೆಗಳನ್ನ ತಂದು ಇಡೀ ದೇಶದಲ್ಲಿ ಅನೇಕ ಅವಾರ್ಡ್ಗಳನ್ನ, ಪ್ರಶಸ್ತಿಗಳನ್ನ ಅವ್ರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದಲೂ ಕೂಡ ಸಿಕ್ಕಿದೆ. ಮತ್ತು ಇವತ್ತು ಹೊಸದಾಗಿ ಇನ್ನೊಂದು ಏನು ನಾವು 500 ಕೋಟಿಯನ್ನ ತಲುಪ್ತಾ ಇರ್ತಕ್ಕಂಥ ಒಂದು ಅದೇ ದಿನ 14ರಂದು ಮಧ್ಯಾಹ್ನ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಸಿಹಿಯಾದ ಸುದ್ದಿ. ಅವತ್ತು ಮೈಸೂರು ನಗರ ನಮ್ಮ KSRTC ವಿಭಾಗದಿಂದ GIZ India ವತಿಯಿಂದ ಎಲ್ಲ ವಾಹನಗಳಲ್ಲಿ ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಅಂದ್ರೆ ನಮ್ಮ ಬ್ಲೈಂಡ್ ಅಂತ ಏನು ಹೇಳ್ತೇವೆ ನಾವು, ಕಣ್ಣು ದೃಷ್ಟಿ ಕಾಣಿಸ್ತಾ ಇರ್ತಕ್ಕಂತಹ ನಮ್ಮ ಪ್ರಯಾಣಿಕರಿಗೆ ವಿಶೇಷವಾದಂಥ ಉಪಕರಣವನ್ನ ಆ ಬಸ್ನಲ್ಲಿ ಅಳವಡಿಸಿ ಆ ಬಸ್ಸುಗಳನ್ನು ಲೋಕಾರ್ಪಣೆ ಸಮಾರಂಭವನ್ನ ಹಮ್ಮಿಕೊಂಡಿದೆ ನಮ್ಮ ರಾಜ್ಯ ಸರ್ಕಾರ. ಇದು ಬಹಳ ವಿಶೇಷವಾದಂತಹ, ನನ್ಗನ್ಸುತ್ತೆ ಇಡೀ ದೇಶದಲ್ಲೇ ಮೊದಲ ಪ್ರಯತ್ನ ಅಂತ ನಾನು ಭಾವಿಸ್ತೀನಿ. ನೋಡಿ, ಈ ರೀತಿಯಾದಂತಹ ಆಲೋಚನೆ, ಈ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಯಾರಿಗಾದ್ರೂ ಶಕ್ತಿ ಇದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಸಚಿವರಿಗೆ, ನಮ್ಮ ನಾಯಕರಿಗೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ದೃಷ್ಟಿ ವಿಶೇಷ ಚೇತನರ ಅನುಕೂಲಕ್ಕಾಗಿ ವಿಶೇಷ ಉಪಕರಣವನ್ನ ಅಳವಡಿಸಿರ್ತಕ್ಕಂಥ ಒಂದು ಈ ಬಸ್ಸುಗಳನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂತಹ ನಮ್ಮ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾವು ನಮ್ಮ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಕೂಡ ತುಂಬು ಹೃದಯದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಕೂಡ ಮಾಧ್ಯಮದ ಸನ್ಮಿತ್ರರು ಬಂದು ಈ ಒಂದು ವಿಚಾರವನ್ನ ಜನರಿಗೆ ತಿಳಿಸ್ಬೇಕು. ಇವತ್ತು ಕಣ್ ಕಾಣಿಸದೇ ಇರೋದು ವಿಚಾರ ಇದೆಯಲ್ಲ, ಅದರಂತಹ ಒಂದು ಸವಾಲಿನ ಜೀವನ ಯಾವುದೂ ಇಲ್ಲ. ಅಂಥವ್ರಿಗೆ ಬಸ್ಸಲ್ಲಿ ಹತ್ತಿದಾಗ ಏನು ಮಾಹಿತಿ ಸಿಗದೆ ಇರುವಂತ ಸಂದರ್ಭದಲ್ಲಿ ಇಂಥ ಒಂದು ಯಂತ್ರವನ್ನು ಅಳವಡಿಸಿದ್ರೆ, ಮೆಷಿನ್ ಅಳವಡಿಸಿದ್ರೆ ಅದರ ಮುಖಾಂತರ ಅವ್ರಿಗೆ ಒಂದಷ್ಟು ಮಾಹಿತಿಯನ್ನ ಮತ್ತು ಅವ್ರಿಗೆ ಆ ಅನುಕೂಲವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದೊಂದು ವಿಶೇಷವಾದಂತ ಇಡೀ ದೇಶದಲ್ಲೇ ಪ್ರಥಮ ಕಾರ್ಯಕ್ರಮವಾಗಿರೋದ್ರಿಂದ ಅದು 1:30ಗೆ, ಮಧ್ಯಾಹ್ನ 1:30ಗೆ ಈ ಒಂದು ಬಸ್ಸಿನ ಲೋಕಾರ್ಪಣೆಯನ್ನ ನಮ್ಮ ಸಚಿವರು ಅವರ ಅಮೃತ ಹಸ್ತದಿಂದ ಮಾಡಲಿದ್ದಾರೆ. ಹಾಗೇನೆ ನಮ್ಮ ಇಲ್ಲಿಯ ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಹದೇವಪ್ಪ ಸಾಹೇಬರು ಕೂಡ ಕೈ ಜೋಡಿಸಲಿದ್ದಾರೆ. ಹಾಗೆ ಇಲ್ಲ ಸ್ಥಳೀಯ ಶಾಸಕರುಗಳು, ಜನಪ್ರತಿನಿಧಿಗಳು, ನಮ್ಮ ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ನಾವುಗಳು ಎಲ್ಲರೂ ಕೂಡ ಇದರಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ ಅನ್ನೋದು ಬಹಳ ಸಂತೋಷದ ವಿಚಾರ. ನಾನು ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಈ ಒಂದು ವಿಚಾರವನ್ನು ಮುಟ್ಟಿಸ್ಲಿಕ್ಕೆ ಬಹಳ ಸಂತೋಷದಿಂದ ಮಾಧ್ಯಮದ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ ಕೂಡ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛಿಸ್ತೀನಿ.
ಸ್ಥಳ ಸಿಟಿ ಬಸ್ ಸ್ಟ್ಯಾಂಡ್, ನಮ್ಮ ನಗರ ಬಸ್ ಸ್ಟ್ಯಾಂಡ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಎಲ್ಲ ಬಸ್ಗಳಿಗೂ ಮೇಡಮ್?
ಬಹುಶಃ ಮೊದಲನೇ ಹಂತದಲ್ಲಿ ಎಲ್ಲ ಬಸ್ಗಳಿಗೂ ಆಗ್ತಾ ಇದಾರೆ ಏನೋ ಗೊತ್ತಿಲ್ಲ. ಸಿಟಿ ಬಸ್ಗಳಿಗೆ 200 ಬಸ್ಗಳಿಗೆ ಮೊದಲನೇ ಹಂತದಲ್ಲಿ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಮೊದಲನೇ ಹಂತದಲ್ಲಿ 200 ಬಸ್ಗಳಿಗೆ ನಾವು ಈ ಒಂದು ಯಂತ್ರವನ್ನು ಅಳವಡಿಸ್ತಾ ಇದ್ದೇವೆ. ನೋಡಿ, ಇಂಥ ಆಲೋಚನೆ ನಿಜಕ್ಕೂ ಕೂಡ ಯಾರಿಗೂ ಬರೋದಿಲ್ಲ. ಗ್ಯಾರಂಟಿಗಳು ಇವತ್ತು ಬಡವರ ಅನುಕೂಲಕ್ಕಾಗಿ ಮಾಡಿರ್ತಕ್ಕಂಥದ್ದು. ಇದು ಯಾವುದೋ ಶ್ರೀಮಂತರ ಅಥವಾ ಯಾವುದೋ ಇನ್ನೂ ದೊಡ್ಡ ದೊಡ್ಡ ಬಿಸ್ನೆಸ್ಗಳಿಗೋಸ್ಕರ ಮಾಡಿರ್ತಕ್ಕಂಥ ಯೋಜನೆಗಳಲ್ಲ ಇದು. ಇವತ್ತು ದೇಶದ GDPಯನ್ನು ಗಮನಿಸಿದಾಗ, ಎಲ್ಲ ರಾಜ್ಯಗಳ GDPಯನ್ನು ಗಮನಿಸಿದಾಗ KARNATAKAದ GDP ಅತಿ ಹೆಚ್ಚು ಎತ್ತರದಲ್ಲಿದೆ, ಎರಡನೇ ಸ್ಥಾನದಲ್ಲಿದೆ. ಇದಕ್ಕೆ ಮೂಲ ಕಾರಣ ಏನು? ನಾವೇನಾದರೂ ಬಡವ್ರನ್ನ ಕೈ ಹಿಡಿಲಿಲ್ಲ ಅಂದಿದ್ರೆ ನಮ್ಮ GDP ಕೂಡ ಪಾತಾಳಕ್ಕೆ ಇಳಿದು ಹೋಗ್ತಾ ಇತ್ತು. ಹಾಗಾಗಿ ನಾನು ಇದನ್ನ ಸಮರ್ಥಿಸ್ಕೊಳ್ತೇನೆ, ಬಹಳ ಗಟ್ಟಿ ಧ್ವನಿಯಿಂದ ಸಮರ್ಥಿಸ್ಕೊಳ್ತೀನಿ. ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಅವ್ರನ್ನ ಮುಖ್ಯವಾಹಿನಿಗೆ ತರಲಿಲ್ಲ ಅಂದ್ರೆ ಯಾವುದೇ ಸರ್ಕಾರಗಳ ಉದ್ದೇಶ ಇರ್ಬೋದು. ಇವತ್ತು ನಮ್ಮ ಸಂವಿಧಾನದ ಆಶಯ ಏನಿದೆ ಗೊತ್ತಾ? ಬಡವರನ್ನ ಸರಿಸಮಾನವಾಗಿ ನಾವು ಮೇಲೆತ್ತಬೇಕು ಅನ್ನೋದನ್ನೇ ಇವತ್ತು ಆಶಯ. ಆ ಆಶಯವನ್ನ ನಂಬಿಕೊಂಡು ಆ ಆಶಯವನ್ನು ಈಡೇರಿಸ್ತಕ್ಕಂಥ ಒಂದೇ ಉದ್ದೇಶದಿಂದ ನಮ್ಮ ಘನ ಸರ್ಕಾರ ಇವತ್ತು ಪಂಚ ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಂತ ಸಿದ್ದರಾಮಯ್ಯನವರ ಸರ್ಕಾರ ನೀಡಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಸಣ್ಣ ಪುಟ್ಟ ಪ್ರತಿಭಟನೆಗಳು ನಡೆಯೋದು ಸಹಜ. ಅವರಿಗೆ ಅವರ ಅಹವಾಲುಗಳನ್ನ ತಿಳ್ಕೊಂಡು ನಮ್ಮ ಸರ್ಕಾರ ಮತ್ತು ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು ಅದನ್ನು ಖಂಡಿತ ಪರಿಹಾರ ಮಾಡಲಿಕ್ಕೆ ಮನಸ್ಸು ಮಾಡ್ತಾರೆ. ನಾನಿವತ್ತು ಈ ಒಂದು ಪಂಚ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಂಗೆನೆ ಇವತ್ತು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇವತ್ತು ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನ, ಸ್ವಾಭಿಮಾನದ ಬದುಕನ್ನ ಈ ಒಂದು ಪಂಚ ಗ್ಯಾರಂಟಿಗಳು ಕಟ್ಕೊಟ್ಟಿದೆ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಪ್ರತಿ ಬಾರಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ನನ್ಗೆ ಇನ್ನೊಂದು ತಮ್ಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛಿಸ್ತೀನಿ. ಏನಾದ್ರೂ ಇವು ಪಂಚ ಗ್ಯಾರಂಟಿಗಳು ಯಶಸ್ವಿ ಆಗ್ಲಿಲ್ಲ ಅಂತ ಇದ್ದಿದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಪಕ್ಷವೇ ಈ ಒಂದು ಈ ಗ್ಯಾರಂಟಿಗಳನ್ನು ನಕಲು ಮಾಡಿ ಆ ಒಂದು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡ್ತು ಅನ್ನೋದನ್ನ ನಾನೇ ಕೇಳಲಿಕ್ಕೆ ಇಚ್ಛಿಸ್ತೀನಿ. ಇದರಲ್ಲಿ ಸ್ಪಷ್ಟವಾಗಿ ಉತ್ತರ ಸಿಕ್ಕಿದೆ, ಇದು ಯಶಸ್ವಿಯಾಗಿದೆ, ಇದು ಜನರನ್ನ ತಲುಪಿದೆ, ಜನರನ್ನ ಆರ್ಥಿಕವಾಗಿ ಸದೃಢಗೊಳಿಸಿದೆ. ಹಾಗಾಗಿ ಎಲ್ಲ ಪಕ್ಷದವರು ಯಾರು ವಿರೋಧ ಮಾಡ್ತಿದ್ರೋ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರದ ಬಿಜೆಪಿ ಪಕ್ಷ ಇರ್ಬೋದು, ಜನತಾದಳದಲ್ಲಿ ಇರ್ಬೋದು, ಬೇರೆ ಪಕ್ಷಗಳಿರ್ಬೋದು, ಯಾರು ವಿರೋಧ ಮಾಡ್ತಿದ್ರೋ ಅವರೇ ಇದನ್ನ ನಕಲು ಮಾಡಿರೋದ್ರಿಂದ ಈ ಒಂದು ವಿವಾದಕ್ಕೆ ತೆರೆಯನ್ನ ಎಳಿಬೇಕು ಇನ್ ಮುಂದೆ ಆದ್ರು ಅಂತ ನಾನು ಕೇಳ್ಕೊಳ್ತೀನಿ.
ಮೇಡಮ್, ಶಕ್ತಿ
ಬಂದು ಅಲ್ಲಿ ಕೂಡ ಅವರು ಅದೇ ರೀತಿ ಸಂಭ್ರಮವನ್ನ ಆಚರಣೆ ಮಾಡ್ತಕ್ಕಂಥದ್ದನ್ನ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅವ್ರ ಜೊತೆಗೆ
ಏನು ಪ್ಲಾನ್ ಆಗ್ಲಿಲ್ವಾ ಅಥವಾ ಎಷ್ಟೊತ್ತಿಗೆ ನಿಮಗೆ?
ಇಲ್ಲ, ಬೆಳಿಗ್ಗೆ 11 ಗಂಟೆಗೆ ನಿಗದಿಯಾಗಿದೆ ಅದು.
ಮಾಡಿದ್ರು 11 ಗಂಟೆ. ನಿಮ್ಗೆ ಅದನ್ನ ಪ್ರೆಸ್ನಲ್ಲಿ ನಾವು ಎಲ್ಲ ಕಳಿಸ್ಕೊಡ್ತಾರೆ.
ಸಂಸ್ಥೆಗಳಿಗೆ ಅಭಿನಂದಿಸೋದಂದ್ರೆ ಏನು ಮೇಡಮ್? KSRTCಗೆ ಅಧಿಕಾರಿಗಳಿಗೂ ಅಭಿನಂದಿಸುವಂಥದ್ದು ಇದೆಯಾ?
ಖಂಡಿತ ಖಂಡಿತ ಮಾಡ್ತೀವಿ. ಅವರು ಇಲ್ಲದೆ ನಾವು ಯಾವುದೇ ಯೋಜನೆಯನ್ನು ಕೂಡ ಜನರಿಗೆ ತಲುಪಿಸೋದಕ್ಕಾಗೋದಿಲ್ಲ. ಬಸ್ ಚಾಲಕರು, ನಿರ್ವಾಹಕರೊಟ್ಟಿಗೆ ಅಧಿಕಾರಿಗಳು ಕೂಡ ಇದರ ಒಂದು ಪ್ರಯಾಣಿಕರು ಕೂಡ, ಪ್ರಯಾಣಿಕರು ಇಲ್ಲ ಅಂದ್ರೆ ಇದು ಸಕ್ಸಸ್ ಆಗೋದೇ ಇಲ್ಲ.
ಪ್ರಯಾಣಿಕರಿಗೂ. ಹೌದು.
ಸಿಹಿಯನ್ನ ಅವ್ರಿಗೂ ಕೂಡ ಹಂಚ್ತೀವಿ. ಸಿಹಿಯನ್ನ ಹಂಚಿ ಸಂಭ್ರಮ ಪಡ್ತಕ್ಕಂಥ ಒಂದು ದಿನವಾಗಿರೋದ್ರಿಂದ ಏನು 500 ಕೋಟಿಯನ್ನ ತಲುಪಿರ್ತಕ್ಕಂಥ ನಮ್ಮ ಪ್ರಯಾಣಿಕರ ಒಂದು ಪ್ರಯಾಣದ ಸಂಖ್ಯೆ. ಹಾಗಾಗಿ ಇದನ್ನ ನಾವೆಲ್ಲರೂ ಒಂದು ಕುಟುಂಬದ ರೀತಿಯಲ್ಲಿ ನಮ್ಮ KSRTC ಗ್ರಾಮೀಣ ಮತ್ತು ನಗರ ಅಧಿಕಾರಿಗಳೊಟ್ಟಿಗೆ ಸಂಭ್ರಮವನ್ನ ಪಡ್ತೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಇಂದಿರಾ ಕಿಟ್.
ಇಂದಿರಾ ಕಿಟ್ ಅನ್ನ ಕೊಡ್ಲಿಕ್ಕೆ ಆಲೋಚನೆ ಬಹಳ ಬಹಳ ಸ್ವಾಗತದಾಯಕ. ಇದು ಬಹಳ ಬಹಳ ಒಳ್ಳೆಯ ವಿಚಾರ. 5 ಕೆಜಿ ಅಕ್ಕಿ ಜೊತೆಗೆ ಆ 5 ಕೆಜಿ ಅಕ್ಕಿ ಬದಲಿಗೆ ಕಿಟ್ಟನ್ನ ನಮಗೆ ಬೇಕಾಗಿರ್ತಕ್ಕಂಥ ಮನೆಯನ್ನ ದಿನ ನಿತ್ಯ ಬಳಕೆ ಮಾಡ್ತಕ್ಕಂತಹ ವಸ್ತುಗಳನ್ನ ಅಕ್ಕಿ ಜೊತೆಗೆ ಬೇಳೆ, ಎಣ್ಣೆ, ಕಾಫಿ ಪುಡಿ, ಟೀ ಪುಡಿ, ಸಕ್ಕರೆ, ಉಪ್ಪು, ಇಂಥ ಗೋಧಿ, ಈ ರೀತಿ ಕಿಟ್ಟನ್ನ ಕೊಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಆರೋಗ್ಯ ಮತ್ತು ಆಹಾರ ಸಚಿವರಿಗೂ ಕೂಡ ನಾನು ಧನ್ಯವಾದಗಳನ್ನ, ನಮ್ಮ ಅಭಿನಂದನೆಗಳನ್ನ ನಮ್ಮ ಗ್ಯಾರಂಟಿ ಪ್ರಾಧಿಕಾರದ ವತಿಯಿಂದ, ಸಮಿತಿ ವತಿಯಿಂದ, ರಾಜ್ಯ, ಜಿಲ್ಲಾ, ತಾಲೂಕು ಸಮಿತಿ ವತಿಯಿಂದ ನಾನು ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಚ್ಛಿಸ್ತೇನೆ.
ಯಾವಾಗ ಕೊಡೋದು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.